ಎಫ್ಐಆರ್ ದಾಖಲಾದ ಒಂದು ಗಂಟೆಯಲ್ಲೇ ಅರ್ಜಿ ಸಲ್ಲಿಸ್ತಾರೆ. ಲೋಕಾಯುಕ್ತದಿಂದ ಪಾರದರ್ಶಕ ತನಿಖೆ ಸಾಧ್ಯವಿಲ್ಲ ಅಂತ ಅರ್ಜಿ. ಲೋಕಾಯುಕ್ತಕ್ಕೆ ದೂರು ನೀಡುವಾಗ ಇದು ಅವರ ಅರಿವಿಗೆ ಇರಲಿಲ್ಲವೇ? ದೇವರಾಜು ಪರ ವಕೀಲ ದುಷ್ಯಂತ್ ದವೆ ವಾದ ಮಾಡ್ತಾ ಇದ್ದಾರೆ. ಆ ವಾದದಲ್ಲಿ ಅವರು ಉಲ್ಲೇಖ ಮಾಡ್ತಾ ಇರುವಂತಹ ಅಂಶ, ಎಫ್ಐಆರ್ ದಾಖಲಾದ ಒಂದು ಗಂಟೆಯಲ್ಲೇ ಅವರು ಅರ್ಜಿ ಹಾಕ್ತಾರೆ, ಲೋಕಾಯುಕ್ತದಿಂದ ಸರಿಯಾದ ತನಿಖೆ ಸಾಧ್ಯ ಇಲ್ಲ ಅಂತ. ಹಾಗಾದ್ರೆ ಲೋಕಾಯುಕ್ತಕ್ಕೆ ದೂರು ನೀಡುವಾಗ ಇದು ಅವರ ಅರಿವಿಗೆ ಇರ್ಲಿಲ್ವೇ ಅಂತ ಪ್ರಶ್ನೆ ಮಾಡ್ತಾರೆ. ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾದ ದಿನವೇ ಸಿಬಿಐ ತನಿಖೆಗೆ ಕೋರಿ ಅರ್ಜಿ ಹಾಕಿದ್ದಾರೆ. ಸೆಪ್ಟೆಂಬರ್ 25, 2024 ತನಿಖೆಗೆ ಆದೇಶ ಬಂದಿದೆ. ಈಗ ಮತ್ತೆ ಸಿಬಿಐಗೆ ಅರ್ಜಿ ಸಲ್ಲಿಸಿದ್ದೀರಿ ಅಂತ ನ್ಯಾಯಾಧೀಶರು ಪ್ರಶ್ನೆ ಮಾಡಿದ್ದಾರೆ. ಇನ್ನು 20 ವರ್ಷದಿಂದ ಕಾನೂನು ಬಾಹಿರ ಕೃತ್ಯ ನಡೆದಿದೆಯಾ? ಹಾಗಾದ್ರೆ ಅಷ್ಟು ವರ್ಷದಿಂದ ದೂರು ನೀಡೋದಕ್ಕೆ ಯಾಕೆ ತಡ ಆಯಿತು? ದೇವರಾಜು ಪರ ವಕೀಲ ದುಷ್ಯಂತ್ ದವೆ ವಾದ ಮಾಡ್ತಿದ್ದಾರೆ. ಮಧ್ಯದಲ್ಲಿ ನ್ಯಾಯಾಧೀಶರು ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಎಫ್ಐಆರ್ ದಾಖಲಾದ ಒಂದು ಗಂಟೆಯಲ್ಲೇ ಸಿಬಿಐ ತನಿಖೆಗೆ ಅರ್ಜಿ ಹಾಕ್ತಾರೆ. ಲೋಕಾಯುಕ್ತದಿಂದ ಪಾರದರ್ಶಕ ತನಿಖೆ ಸಾಧ್ಯ ಇಲ್ಲ ಅಂತ. ಹಾಗಾದ್ರೆ ಲೋಕಾಯುಕ್ತಕ್ಕೆ ಯಾಕೆ ದೂರು ಕೊಟ್ರಿ? ದೂರು ಕೊಡುವಾಗ ಇದು ಅವರ ಅರಿವಿಗೆ ಇರ್ಲಿಲ್ವೇ ಅಂತ ಈ ಬಗ್ಗೆ ಮಾಹಿತಿ ಕೊಡ್ತಾರೆ ಚೇತನ್ ಇದ್ದಾರೆ. ಚೇತನ್, ಸದ್ಯಕ್ಕೆ ಏನಾಗ್ತಾ ಇದೆ, ಅಪ್ಡೇಟ್ಸ್ ಕೊಡೋದಾದ್ರೆ?
ವೀಣಾ, ಸದ್ಯಕ್ಕೆ ಇನ್ನೂ ಕೂಡ ವಾದ ಮುಂದುವರೆದಿರುವಂತದ್ದು. ಅಂದ್ರೆ ಲೋಕಾಯುಕ್ತಕ್ಕೆ ಇನ್ವೆಸ್ಟಿಗೇಷನ್ ಕೊಡಬೇಕು ಅಂತ ಅಂದ್ಬಿಟ್ಟು ನೀವನ್ನ ಕೇಳಿದ್ರೆ, ಅಂದ್ರೆ ಹೈಕೋರ್ಟ್ ಒಂದು ಸೆಪ್ಟೆಂಬರ್ 24ನೇ ತಾರೀಕು ಆದೇಶವನ್ನ ಮಾಡುತ್ತೆ. ಆದ್ರೆ 25ನೇ ತಾರೀಕು ಜನಪ್ರತಿನಿಧಿಗಳ ಕೋರ್ಟ್ ತನಿಖೆಗೆ ಒಂದು ಆದೇಶವನ್ನ ಮಾಡುತ್ತೆ. ಇಮಿಡಿಯೇಟ್ಲಿ ನಾವು FIR ಅನ್ನು ಕೂಡ ಒಂದು ದಾಖಲು ಮಾಡಿದೀವಿ ಅನ್ನೋದು ಒಂದು ಈ ಒಂದು ಸರ್ಕಾರ AG ಆಗಿರುವಂತಹ ಶಶಿಕಿರಣ್ ಶೆಟ್ಟಿ ಅವರೇ ಮಾತಾಗಿರುವಂತದ್ದು. ಅಂದ್ರೆ ಈ ಮಧ್ಯೆ ಅಂದ್ರೆ ದುಷ್ಯಂತ್ ದವೆ ವಾದವನ್ನ ಮುಂದುವರಿಸಬೇಕಂದ್ರೆ ಅವರು ಕೂಡ ಈ ರೀತಿ ಮಾಹಿತಿಯನ್ನ ಕೊಡ್ತಿದ್ರು. ಸದ್ಯಕ್ಕೆ ನಾವು ಯಾವಾಗ ಒಂದು ಹೈಕೋರ್ಟ್ ನಲ್ಲಿ ಅರ್ಜಿ ಹಾಕೊಂಡಿದೀವಿ ಅಂದ್ರೆ ಸಿಬಿಐಗೆ ಇನ್ವೆಸ್ಟಿಗೇಷನ್ಗೆ ಕೋರುವ ಒಂದು ಅರ್ಜಿಯನ್ನ ಹಾಕುವಂತ ಸಂದರ್ಭದಲ್ಲಿ ಲೋಕಾಯುಕ್ತ ಇದು ಅಧಿಕಾರಿಗಳು FIR ಅನ್ನ ಮಾಡ್ಕೊಳ್ತಾರೆ. ಹೀಗಾಗಿ ನಿಷ್ಪಕ್ಷಪಾತವಾಗಿ ಒಂದು ತನಿಖೆ ನಡೀತಿಲ್ಲ ಅನ್ನೋದು ಮಣಿಂದರ್ ಸಿಂಗ್ ಮಧ್ಯಪ್ರವೇಶಿಸಿ ವಾದವನ್ನ ಮಾಡಿದ್ರು. ಈ ವೇಳೆ ಆಯ್ತು, ಲೋಕಾಯುಕ್ತ ಇನ್ವೆಸ್ಟಿಗೇಷನ್ ಪ್ರಾಪರ್ ಆಗಿ ನಡೆಯಲ್ಲ ಅಂತ ಅಂದ್ಬಿಟ್ಟು ಗೊತ್ತಿದ್ಮೇಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳಿಗೆ ಯಾಕೆ ಮೊದಲು ಒಂದು ದೂರನ್ನ ನೀವು ಕೊಟ್ಟಿದ್ದು ಅನ್ನೋದನ್ನು ಕೂಡ ಇದೀಗ ಪ್ರಶ್ನೆಯನ್ನ ಮಾಡ್ತಿರುವಂತದ್ದು. ಸದ್ಯಕ್ಕೆ ಸೆಪ್ಟೆಂಬರ್ 29ರಂದು ಲೋಕಾಯುಕ್ತ ಪೊಲೀಸರಿಗೆ ನ್ಯಾಯಾಲಯದ ಆದೇಶ ಸಿಕ್ಕಿದೆ. ಈ ವೇಳೆ ಇಮಿಡಿಯೇಟ್ಲಿ FIR ಅನ್ನ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ದುಷ್ಯಂತ್ ದವೆ ವಾದವನ್ನ ಮುಂದುವರ್ಸಿರುವಂತದ್ದು. ಇನ್ನು ಸಾಕಷ್ಟು ವಾದ ಮುಂದುವರಿತಾ ಇದೆ. ಅಂದ್ರೆ ಎಲ್ಲರ ಪರ ವಕೀಲರು ಕೂಡ ಹಾಜರಿದ್ದಾರೆ.
ದುಷ್ಯಂತ್ ದವೆ ಇರ್ಬೋದು, ದೇವರಾಜ್ ಪರ ವಕೀಲರು ಇರ್ಬೋದು, ಮತ್ತೆ AG Shashikiran Shetty ಇರ್ಬೋದು, ಮತ್ತೆ ದೂರುದಾರರ ಪರ ವಕೀಲರು ಇರ್ಬೋದು, ಎಲ್ಲರೂ ಕೂಡ ಇಲ್ಲಿರೋದ್ರಿಂದ ವಾದ ಪ್ರತಿವಾದ ನಡೀತಾ ಇದೆ, ಕಂಟಿನ್ಯೂ ಆಗಿದೆ. ಸದ್ಯಕ್ಕೆ ಗೊತ್ತಿದ ಮೇಲೂ ಕೂಡ ಲೋಕಾಯುಕ್ತಕ್ಕೆ ಯಾಕೆ ಒಂದು ದೂರನ್ನ ಕೊಟ್ರಿ ಅನ್ನೋದನ್ನ ಇದೀಗ ಇಲ್ಲಿ ಮೆನ್ಷನ್ ಮಾಡಿ ಒಂದು ವಾದವನ್ನ ಮಂಡಿಸ್ತಿರುವಂತದ್ದು ವೀಣಾ.
ಎಸ್ ಚೇತನ್, ಎಲ್ಲರ ವಾದವೂ ಕೂಡ ಇವತ್ತೇ ಆಗುತ್ತಾ? ಸಮಯ ಇದೆಯಾ?
ಅಂದ್ರೆ ಇವತ್ತೇ ಬಹುತೇಕ ಒಂದು ಎಲ್ಲರ ಆರ್ಗ್ಯುಮೆಂಟ್ಸ್ ಅನ್ನ ಮುಗಿಸುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಯಾಕಂದ್ರೆ ಇಡೀ ಒಂದು ಈ ಒಂದು ಪ್ರಕರಣದ ಇನ್ವೆಸ್ಟಿಗೇಷನ್ ಅನ್ನ ಆರ್ಡರ್ ಅನ್ನ ಬೇಗ ಕೊಡ್ಬೇಕಿರೋದ್ರಿಂದ ಇವತ್ತು ಮಣೀಂದರ್ ಸಿಂಗ್ ವಾದವನ್ನ ಆಲ್ರೆಡಿ ಕೇಳಾಯ್ತು. ಇದೀಗ ದುಷ್ಯಂತ್ ದವೆ ವಾದವನ್ನ ಕೇಳ್ತಾ ಇದ್ದಾರೆ, ಮತ್ತೆ ಮಲ್ಲಿಕಾರ್ಜುನ ಸ್ವಾಮಿ ವಾದವನ್ನ ಕೇಳಬೇಕು, CM ಪರ ವಕೀಲರ ವಾದವನ್ನು ಕೇಳಬೇಕು, ಮತ್ತೆ ಅವರ ಪತ್ನಿ ಪಾರ್ವತಿ ಪರ ವಕೀಲರ ವಾದವನ್ನು ಕೂಡ ಆಲಿಸ್ಬೇಕಾಗುತ್ತೆ. ಬಹುತೇಕ ಇವತ್ತು ಎಲ್ಲರ ಟೈಮ್ ಶಾರ್ಟೇಜ್ ಆದ್ರೆ ಮತ್ತೆ ಒಂದಷ್ಟು ವಕೀಲರ ವಾದವನ್ನ ಕೇಳಿ ಒಂದು ಟೈಮ್ ಅನ್ನ ಕೊಟ್ಟು ಒಂದು ಅರ್ಜಿಯ ವಿಚಾರಣೆಯನ್ನ ಮುಂದೂಡುವಂತ ಸಾಧ್ಯತೆ ಇದೆ. ಅಂದ್ರೆ ಸದ್ಯಕ್ಕೆ ಮಧ್ಯಾಹ್ನ 2 ಗಂಟೆ 2:30 ಅಂದ್ರೆ ಲಂಚ್ ಟೈಮ್ ತನಕವೂ ಕೂಡ ಈ ಒಂದು ವಾದವನ್ನ ಆಲಿಸ್ತಾರೆ. ಆನಂತರ ಮತ್ತೆ ಒಂದು ಲಂಚ್ ಆಫ್ಟರ್ ಲಂಚ್ ಒಂದು ವಿಚಾರಣೆಯನ್ನ ಮುಂದೂಡುವಂತಹ ಸಾಧ್ಯತೆ ಇದೆ. ಮತ್ತೆ ಇವತ್ತು ಬಹುತೇಕ 5 ಗಂಟೆ ಒಳಗಡೆ ಎಷ್ಟು ವಕೀಲರ ಅಂದ್ರೆ ಎಷ್ಟು ಆರೋಪಿಗಳ ಮತ್ತೆ ದೂರುದಾರರ ವಕೀಲರ ವಾದವನ್ನು ಆಲಿಸೋದಕ್ಕೆ ಟೈಮ್ ಸಿಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಬಹುತೇಕ 5 ಗಂಟೆ ತನಕವೂ ಕೂಡ ಇದು ವಿಚಾರಣೆ ವಾದ ಪ್ರತಿವಾದ ನಡೆಯುವಂತಹ ಸಾಧ್ಯತೆ ಇದೆ. ಆನಂತರ ಅಬ್ಜೆಕ್ಷನ್ಸ್ ಅನ್ನ ಫೈಲ್ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ದಿನ ಟೈಮು, ಮತ್ತೆ ಇನ್ವೆಸ್ಟಿಗೇಷನ್ ಲೋಕಾಯುಕ್ತದಲ್ಲಿ ಯಾವ ರೀತಿ ಇನ್ವೆಸ್ಟಿಗೇಷನ್ ಆಗಿದೆ ಆ ಒಂದು ರಿಪೋರ್ಟ್ ಅನ್ನ ನೋಡೋದಕ್ಕೂ ಕೂಡ ಜಡ್ಜ್ಗೆ ಕೆಲವೊಂದು ಕಾಲಾವಕಾಶವನ್ನು ಬೇಕಾಗುತ್ತೆ.
Yes,
ಹೀಗಾಗಿ ಅರ್ಜಿ ವಿಚಾರಣೆ ಮುಂದೂಡುವಂತಹ ಸಾಧ್ಯತೆಗಳು ಹೆಚ್ಚಿರುವಂತದ್ದು Veena.
thank you Chetan ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.